ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಾಗತ ನಮ್ಮ ಚಾನೆಲ್ಗೆ. ಇಂದು ನಾವು ಬಹಳ ದುಃಖದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಥೈಲ್ಯಾಂಡ್ ಮತ್ತು ಮಯನ್ಮಾರ್‌ನಲ್ಲಿ ಸಂಭವಿಸಿದ ಭಯಾನಕ ಭೂಕಂಪದ ಬಗ್ಗೆ ಪ್ರಸ್ತಾವ ಮಾಡಲಿದ್ದೇವೆ. ಈ ಭೂಕಂಪನ ಹಲವಾರು ಪ್ರಾಣ ಹಾನಿಗೆ ಕಾರಣವಾಗಿದ್ದು, ಅನೇಕ ಕುಟುಂಬಗಳನ್ನು ಹಾಳು ಮಾಡಿದೆ. ಭೂಕಂಪದ ಭೀಕರತೆ: ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೆಂಟರಂದು ಮಯನ್ಮಾರ್ ಮತ್ತು ಥೈಲ್ಯಾಂಡ್‌ನಲ್ಲಿ ಪ್ರಬಲ ಭೂಕಂಪನ ಸಂಭವಿಸಿತು. ಈ ಭೂಕಂಪನ ಕ್ಷಣಾರ್ಧದಲ್ಲಿ ಸಾವಿರಾರು ಜನರ ಬದುಕನ್ನು ಧ್ವಂಸ ಮಾಡಿ ಸೆವೆನ್ ಪಾಯಿಂಟ್ ಸೆವೆನ್ ರಿಚ್ಟರ್ ಸ್ಕೇಲ್ನಷ್ಟು ತೀವ್ರತೆ ಹೊಂದಿದ್ದು, ಈ ಭೂಕಂಪನ ಹಲವಾರು ಮನೆಗಳನ್ನು, ಕಟ್ಟಡಗಳನ್ನು ಧ್ವಂಸಗೊಳಿಸಿದೆ. ಹೃದಯವನ್ನು ತುಂಡರಿಸುವ ಪರಿಣಾಮಗಳು: ಈ ಭೂಕಂಪನದಿಂದ ಮಯನ್ಮಾರ್‌ನಲ್ಲಿ ಕನಿಷ್ಠ ನೂರ ನಲವತ್ನಾಲ್ಕು ಜನರು ತಮ್ಮ ಪ್ರಾಣ ಕಳೆದುಕೊಂಡಿದ್ದಾರೆ. ಏಳುನೂರಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಥೈಲ್ಯಾಂಡ್‌ನಲ್ಲಿ ಬ್ಯಾಂಕಾಕ್‌ನಲ್ಲಿ ಬೃಹತ್ ಕಟ್ಟಡಗಳು ನೆಲಸಮವಾದಾಗ ಎಂಟು ಮಂದಿಯ ಪ್ರಾಣ ಹೋಯಿತು. ನೂರಕ್ಕೂ ಹೆಚ್ಚು ಜನರು ನಾಪತ್ತೆಯಾಗಿದ್ದಾರೆ. ನಿರಾಶ್ರಿತರ ನೋವು: ತನ್ನ ಮನೆ, ಪ್ರೀತಿಸಿದವರನ್ನು ಕಳೆದುಕೊಂಡವರು ಇಂದು ಭಯ, ಸಂಕಟ ಮತ್ತು ತಳಮಳದಲ್ಲಿದ್ದಾರೆ. ಅವರ ಪ್ರಜ್ಞ ಸಂತಾಪ ನೋಡಲು ಸಹ ವಿಷಾದಕರವಾಗಿದೆ. ಮಗು ತನ್ನ ತಾಯಿಯ ಬೆನ್ನು ಹಿಡಿದು ಅಳುತ್ತಾ ಹೋದ ದೃಶ್ಯಗಳು ನಮ್ಮ ಹೃದಯವನ್ನು ತಣ್ಣಗಾಗಿಸುತ್ತವೆ. ಅಂತಾರಾಷ್ಟ್ರೀಯ ಸಹಾಯ: ಈ ಆಪತ್ತಿನ ಸಂದರ್ಭದಲ್ಲಿ ಹಲವಾರು ದೇಶಗಳು ತಕ್ಷಣವೇ ನೆರವಿಗೆ ಬಂದಿವೆ. ಭಾರತ, ಚೀನಾ, ರಷ್ಯಾ ತಮ್ಮ ಸಹಾಯ ಹಸ್ತವನ್ನು ಚಾಚಿವೆ. ಈ ದುಃಖದ ಕ್ಷಣದಲ್ಲಿ ನಾವು ಸಹಾಯ ಚಾಚಬೇಕಾದ ಅವಶ್ಯಕತೆ ಇದೆ. ನಿಮ್ಮ ಅಭಿಪ್ರಾಯ, ಈ ಭೂಕಂಪನದ ಬಗ್ಗೆ ನ ನಿಮ್ಮ ಹೃದಯದಲ್ಲಿರುವ ಭಾವನೆಗಳನ್ನು ದಯವಿಟ್ಟು ಕಾಮೆಂಟ್‌ನಲ್ಲಿ ಹಂಚಿಕೊಳ್ಳಿ. ಈ ದುಃಖದ ಕ್ಷಣದಲ್ಲಿ ನಾವು ಮಾನವೀಯತೆ ತೋರಿಸೋಣ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್‌ಗೆ ಸಬ್‌ಸ್ಕ್ರೈಬ್ ಮಾಡಿ.